777 ಟ್ರೋಫಿ-2025 ಕ್ರಿಕೆಟ್ ಪಂದ್ಯಾಟದಲ್ಲಿ ಸನ್ಮಾನಿತರಾಗಲಿರುವ ಇನ್ನೋರ್ವ ಬಲಿಷ್ಠ ಹೊಡೆತಗಳ ಸರದಾರ ಸಿಕ್ಸರ್ ಸುರೇಂದ್ರ. ಫ್ರೆಂಡ್ಸ್ ಸರ್ಕಲ್ ಸುರತ್ಕಲ್ ತಂಡದ ಮೂಲಕ ಅಂಡರ್ ಆರ್ಮ್ ಕ್ರಿಕೆಟ್ನಲ್ಲಿ ಪ್ರಖ್ಯಾತಿ ಪಡೆದ ಸುರೇಂದ್ರ, 90ರ ದಶಕದ ಟೆನಿಸ್ ಬಾಲ್ ಕ್ರಿಕೆಟ್ನ ಸುವರ್ಣಯುಗದಲ್ಲಿ ಕಡಲ ತಡಿಯ ಪ್ರಸಿದ್ಧ ತಂಡವಾದ ವೀರಕೇಸರಿ ಸುರತ್ಕಲ್ ತಂಡದ ಪರವಾಗಿ ರಾಜ್ಯಮಟ್ಟದಲ್ಲಿ ಬಹಳಷ್ಟು ಪಂದ್ಯಗಳನ್ನಾಡಿ ಮಿಂಚಿದ್ದರು. ಶಿವಮೊಗ್ಗ, ತೀರ್ಥಹಳ್ಳಿ, ಬೈಂದೂರು, ಸ್ವಾಮಿ ಗಂಗೊಳ್ಳಿ, ಚಕ್ರವರ್ತಿ, ಟೊರ್ಪೆಡೋಸ್, ಹಳೆಕೋಟೆ, ಸಾಲಿಗ್ರಾಮ, ಹಾಸನ, ಮಡಿಕೇರಿ ಹೀಗೆ ವಿವಿಧ ಜಿಲ್ಲೆಗಳಲ್ಲಿ ಕರಾವಳಿಯ ಹುಡುಗ ಸುರೇಂದ್ರ ತನ್ನ ಭರ್ಜರಿ ಸಿಕ್ಸರ್ ಹೊಡೆತಗಳಿಗೆ ಪ್ರಸಿದ್ಧಿಯಾಗಿದ್ದರು ಹಾಗೂ ತಂಡದ ಸತತ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದರು. ಸಾಗರದಲ್ಲಿ ನಡೆದ ದಿವಂಗತ ಪ್ರೇಮ್ ಕುಮಾರ್ ಟ್ರೋಫಿಯಲ್ಲಿ ಮೈದಾನದ ಮೂಲೆ ಮೂಲೆಗೂ ಬರಸಿಡಿಲಿನ ಸಿಕ್ಸರ್ಗಳನ್ನು ಸಿಡಿಸಿ ಸಿಕ್ಸರ್ ಸುರೇಂದ್ರ ಎಂದೇ ಪ್ರಸಿದ್ಧರಾದರು. ಲೆದರ್ ಬಾಲ್ ಕ್ರಿಕೆಟ್ನಲ್ಲೂ ಬಹಳಷ್ಟು ಸಾಧನೆ ಮಾಡಿದ ಸುರೇಂದ್ರ ಇವರು ಕೆಎಸ್ಸಿಎ ದಕ್ಷಿಣ ಕನ್ನಡ ಜಿಲ್ಲಾ ಕ್ರಿಕೆಟ್ ಸಂಸ್ಥೆ ಇವರು ಆಯೋಜಿಸಿದ ಪ್ರಥಮ ದರ್ಜೆ ಕ್ರಿಕೆಟ್ ಪಂದ್ಯಾಟದಲ್ಲಿ ಚಾಂಪಿಯನ್ಸ್ ಪಟ್ಟವನ್ನು ಅಲಂಕರಿಸಿದ ಪಿಪಿಎಸ್ಎ ಮತ್ತು ಗಜಾನನ ಸ್ಪೋರ್ಟ್ಸ್ ಕ್ಲಬ್ನ ಪ್ರಮುಖ ಆಟಗಾರ. ಭಾರತ ತಂಡದ ಪ್ರತಿಭಾನ್ವಿತ ಆಟಗಾರ ಮಂಗಳೂರು ಮೂಲದ ಕೆಎಲ್ ರಾಹುಲ್ ಇವರು ಸಿಕ್ಸರ್ ಸುರೇಂದ್ರ ಇವರ ಗರಡಿಯಲ್ಲಿ ಪಳಗಿದ ಆಟಗಾರ ಎನ್ನುವುದು ಈ ದೇಶದ ಹೆಮ್ಮೆ.